ಫುಟ್ಬಾಲ್ ಸ್ಟೇಡಿಯಂನಲ್ಲಿ ನೂರ ಎಪ್ಪತ್ನಾಲ್ಕು ಜನ ಮರಣ ಹೊಂದ್ತಾರೆ.
ಅಶೋಕ್ ನಂಬರ್ ನೂರ ಎಪ್ಪತ್ತು ಇಂಡೋನೇಷ್ಯಾ.
ಇಲ್ಲ ಇಲ್ಲ
ಮಾತಾಡ್ಬೇಡ ಅಂತ ಹೇಳಿದ್ದಾರೆ.
ಆಮೇಲೆ ಅವ್ರು ನಿಮ್ಗೆ ನಿಮ್ಮ ಇಬ್ಬರ ಸ್ನೇಹ ಇದೆಯಲ್ಲ, ಅದರಿಂದ ನಿಮ್ಮ ಸ್ನೇಹದ ಮೇಲೆ ಮಾತಾಡಿದ್ದಾರೆ ಅಷ್ಟೇ ಅವರು.
ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಅವ್ರಿಗಿಂತ ಜಾಸ್ತಿ ನೀವು ಸ್ನೇಹಿತರು ಸರ್ ನನಗೆ.
ಅದು ಸರಿ, ನನಗೆ ಒಳ್ಳೆ ಸ್ನೇಹಿತ ನೀನು, ಅದರ ಬಗ್ಗೆ ಅಂಥದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಇಲ್ಲಿ ಅಸೆಂಬ್ಲಿನಲ್ಲಿರುವಾಗ ಒಂಥರ ಇರ್ತೀಯ, ಹೊರಗಡೆ ಇದ್ದಾಗ ಒಂಥರ ಇರ್ತೀಯ. ಅದೇ ಬಂದಿರೋ ತಾಪತ್ರಯ ನನಗೆ.
ಅವಾಗ ಹೇಳದ್ನಲ್ಲ ಸರ್, ಚೇರ್ ಚೇರ್ ಮಹಿಮೆ ಅಂತ.
ಅದು ನಿಮ್ ಕೂಡ ಹಂಚಿಕೆ ಅಂತ ಹೇಳ್ತಾರೆ.
ಅಲ್ಲಿ ಕೂತ್ಕೊಂಡಾಗ ಅವ್ರ ಹೆಂಗೆ ಆಡ್ತಾರೆ, ಆಚೆ ಬಂದಾಗ ಬೇರೆ ತರ ಮಾತಾಡ್ತಾರೆ. ಇಲ್ಲಿ ಕೂತ್ಕೊಂಡಾಗ ನಾವು ಹಂಗೆ, ನೀವು ಅಲ್ಲಿ ಕೂತ್ಕೊಂಡಾಗ ನೀವು ಹಾಗೆ. ಮಹಿಮೆ.
ಒಳಗೊಂದು ಹೊರಗೊಂದು
ಮಹಿಮೆ ಅನ್ನೋದಕ್ಕಿಂತ ಜವಾಬ್ದಾರಿ,
ಹಾ, ಕರೆಕ್ಟ್.
ಜವಾಬ್ದಾರಿ. ಕೂತ್ಕೋ ಸುನಿಲ್, ಕೇಳಪ್ಪ ಮರಯ, ಇವೆಲ್ಲನೂ ಇವೆಲ್ಲ ನಿಮ್ಗೆ ನೀವೆಲ್ಲ ಹೇಳಲಿಲ್ಲ ಅಂತ ನಾ ಹೇಳಿದ್ದೆ, ಹೇಳ್ತಾ ಇದ್ದೀನಿ.
ನನ್ನ ಹತ್ರ ಇಲ್ಲೇ ಡಿಸ್ಟರ್ಬ್ ಇಲ್ಲ.
ನೀವು ಹೇಳಿದ್ರೆ ನಾನು ಹೇಳ್ತಾನೆ ಇರಲಿಲ್ಲ.
ಮಂಗಳೂರು ಭಾಷೆಯಲ್ಲಿ ಹೇಳಿ.
ಅಲ್ಲಲ್ಲ, ನೀವು ಒಳಗೊಂದು ಹೊರಗೊಂದು ಸ್ನೇಹ ಇದೆ ಅಂದ್ರಲ್ಲ, ಸ್ವಲ್ಪ ವಿವರಣೆ ಕೊಡಿ ಅಂತ ಅಷ್ಟೇ. ಒಳಗೊಂದು ಸ್ನೇಹ, ಹೊರಗೊಂದು ಸ್ನೇಹ.
ಈ ಒಬ್ ಒಬ್ಬನೇ ಸಿಕ್ಕು ಹೇಳ್ತೀನಿ ನಾನು. ಮಾನ್ಯ ಅಧ್ಯಕ್ಷರೇ, ನೂರ ಎಪ್ಪತ್ನಾಲ್ಕು ಇಂಡಿಯಾದ ಇದರಲ್ಲಿ ಎಂಥದ್ದು ಇಂಡೋನೇಷ್ಯಾದಲ್ಲಿ ಫುಟ್ಬಾಲ್ ಸ್ಟೇಡಿಯಂನಲ್ಲಿ ನೂರ ಎಪ್ಪತ್ನಾಲ್ಕು ಜನ ಮೃತಪಡ್ತಾರೆ ಕಾಲ್ತುಳಿತದಲ್ಲಿ. ಎರಡ್ ಸಾವಿರದ ಇಪ್ಪತ್ತೈದು ಜೂನ್ನಲ್ಲಿ ಪ್ಯಾರಿಸ್ನಲ್ಲಿ ಇಬ್ಬರು ಮರಣ ಆಗ್ತಾರೆ. ಪ್ಯಾರಿಸ್ನಲ್ಲಿ, ಫ್ರಾನ್ಸ್ ದೇಶ ಪ್ಯಾರಿಸ್ನಲ್ಲಿ ಆಗ್ತಾರೆ. ನಾನು ಯಾಕೆ ಈ ಮಾತುಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಕಾಲ್ ತುಳಿತ ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ನಮ್ಮ ದೇಶ ಅಷ್ಟೇ ಅಲ್ಲ, ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ನಡೆದಿದೆ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ನಡೆದಿದೆ ಅಂತಕ್ಕಂಥ ವಿಷಯವನ್ನ ಸದನದ ಮುಂದೆ ಪ್ರಸ್ತಾಪ ಮಾಡಲಿಕ್ಕೋಸ್ಕರವಾಗಿ ಈ ವಿಚಾರವನ್ನ ಈ ವಿಚಾರನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಸುರೇಶ್ ಕುಮಾರ್ ಅವರನ್ನ ಬಹಳ ಓದ್ಕೊಂಡಿದ್ದಾರೆ, ಸೂಕ್ಷ್ಮಜ್ಞರು ಅಂತೆಲ್ಲ ಅನ್ಕೊಂಡಿದ್ದೆ. ಯಾಕೋ ಇವತ್ತು ಇದರಲ್ಲಿ ಈ ಪ್ರಕರಣದಲ್ಲಿ ಮಾತಾಡುವಾಗ ನಮ್ಮನ್ನೇ ಅಬೇಟರ್ ಅಂತ ಕರೆದ್ಬಿಟ್ಟಿದ್ದಾರೆ.
ನನ್ನ ನಂಬಿಕೆ ಸುಳ್ಳಾಗಿದೆಯೋ ಸತ್ಯ ಆಗಿದೆಯೋ ಅಂತದನ್ನು ಬಹುಶಃ ಅವರೇ ತೀರ್ಮಾನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ಮೊನ್ನೆ ಅಧ್ಯಕ್ಷರೇ, ಈ ಕಾಲ್ ತುಳಿತ ಅಂತಕ್ಕಂಥದ್ದು ಭಕ್ತಿ ಪ್ರಾರ್ಥನಾ ಮಂದಿರಗಳಲ್ಲಿ, ಆಮೇಲೆ ಕ್ರೀಡೆಗಳಲ್ಲಿ, ಶೋಕ ಆಚರಣೆ ಮಾಡ್ತಕ್ಕಂಥದ್ರಲ್ಲಿ, ಸಂಭ್ರಮಾಚರಣೆ ಮಾಡ್ತಕ್ಕಂಥದ್ರಲ್ಲಿ, ಜನ ಭಯದಿಂದ ಜೀವ ಉಳಿಸ್ಕೊಳ್ಳಿಕ್ಕೋಸ್ಕರ ಓಡ ಓಡುವಾಗ ಇಂಥ ಸಂದರ್ಭಗಳಲ್ಲೆಲ್ಲ ಈ ಕಾಲ್ತುಳಿತಗಳು ಆಗ್ತವೆ. ಆಮೇಲೆ ಸುರೇಶ್ ಕುಮಾರ್ ಇನ್ನೊಂದು ಮಾತು ಹೇಳಿದ್ರು, ಸಮೂಹ ಸನ್ನಿ ಅಲ್ಲ, ಸಮೂಹ ಸನ್ನಿ, ಇಂಗ್ಲಿಷ್ನಲ್ಲಿ ಅದಕ್ಕೆ ಮಾಸ್ ಹಿಸ್ಟೀರಿಯಾ ಅಂತ ಕರೀತಾರೆ. ಆ ಆ ನಾನು ತಿಳ್ಕೊಂಡಿರೋದು ಮಾಸ್ ಹಿಸ್ಟೀರಿಯಾ ಅಂತ, ಎರಡು ಒಂದೇ ಅಲ್ವಾ? ನನಗಿಂತ ಸ್ವಲ್ಪ ಇಂಗ್ಲೀಷ್ನಲ್ಲಿ ಚೆನ್ನಾಗಿ ಗೊತ್ತಿದೆ ಅವರಿಗೆ. ಮಾಸ್ ಹಿಸ್ಟೀರಿಯಾ ಯಾಕೆ ಮಾಸ್ ಹಿಸ್ಟೀರಿಯಾ ಆಗ್ತದೆ? ಇದು ತಪ್ಪಿಸ್ಲಿಕ್ಕೆ ಸಾಧ್ಯನಾ? ಆ? ಇದಕ್ಕೆ ತಪ್ಪಿಸ್ಬೇಕಾದ್ರೆ ಚಿಕಿತ್ಸೆಗಳೇನು? ಈಗ ನೋಡಿ, ಆರ್ ಸಿ ಬಿ ತಂಡ ಇದೆಯಲ್ಲ, ಹದಿನೆಂಟು ವರ್ಷಗಳ ನಂತರ ಗೆದ್ದಿರೋದು. I P L ಪ್ರಾರಂಭ ಆಗಿ ಹದಿನೆಂಟು ವರ್ಷ ಆಯಿತು. ಹದಿನೆಂಟು ವರ್ಷಗಳ ನಂತರ ಗೆದ್ದಿದೆ. ಅದರಲ್ಲಿ ಬೆಂಗಳೂರಿನವರು ಒಬ್ಬರೋ ಇಬ್ಬರೋ ಇರಬೇಕು ಅಷ್ಟೇ. ಆರ್ ಸಿ ಆ ಒಬ್ಬರ ಒಬ್ರು ಒಬ್ಬರಿದ್ರು. ಅವ್ರು ಯಾರವರು? ರಣಜಿ ಟ್ರೋಫಿ ಅಧ್ಯಕ್ಷರಾಗಿ ಕ್ಯಾಪ್ಟನ್ ಆಗಿದ್ರಲ್ಲ, ಆ ಗೊತ್ತಿಲ್ವಾ ನಿಂಗೇನು? ಗೊತ್ತಿಲ್ಲ, ಕ್ರಿಕೆಟ್ ಗೊತ್ತಿಲ್ಲ ಚಿನ್ನರಪ್ಪ. ಆ ರಣಜಿ ಟ್ರೋಫಿ ಕ್ಯಾಪ್ಟನ್, ಆ
ನಿಮ್ಮಂಗೆ ಕ್ರಿಕೆಟ್ ಫ್ಯಾನ್ ಅಲ್ಲ ಅವರು. ನೀವು cricket
cricket follower ನಾನು ಅಷ್ಟೇ, ಫ್ಯಾನ್ ಅಲ್ಲ. ನನಗೆ ಕ್ರಿಕೆಟ್ ಫ್ಯಾನ್ ಆಗಿಬಿಟ್ರೆ ಏನಾಗ್ಬಿಡ್ತದೆ?
R C B fan ಅಲ್ಲ, ಕ್ರಿಕೆಟ್ ಫ್ಯಾನ್.
ಕ್ರಿಕೆಟ್ ಫ್ಯಾನ್ ಅಷ್ಟೇ. No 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 cricket fan ಅಲ್ಲ, ಕ್ರಿಕೆಟ್ ಫಾಲೋಯರ್.
ಆ ನಾನು ಕ್ರಿಕೆಟ್ ಆಡಿಲ್ಲ ಯಾವತ್ತೂ. ನಿಜ ಹೇಳ್ಬೇಕು ಅಂದ್ರೆ ಹೈಸ್ಕೂಲ್ನಲ್ಲಿ ಇರುವಾಗ ಗಲಾಟೆ ಮಾಡಿ ಒಂದೊಂದ್ಸಾರಿ ಬ್ಯಾಟ್ ಔಟ್ ಆಗ್ಬಿಡುವೆ, ಅದರಿಂದ ಆಡೋದೇ ಬಿಟ್ಬಿಟ್ಟೆ ನಾನು. ಕಬಡ್ಡಿ ಆಡ್ತಿದ್ದೆ, ಕಬಡ್ಡಿ ಪ್ಲೇಯರ್. ಒಂದ್ಸಾರಿ ಆ ಕಾಲು ಮು ಕಾಲು ನೋವು ವಿಶ್ ಇಲ್ಲ, ಶಾಸಕರ ದಿನಾಚರಣೆ ದಿನ
ಶಾಸಕಾಂಗ ಸಭೆಯಲ್ಲಿ
ಶಾಸಕರ ಶಾಸಕರ ದಿನಾಚರಣೆ
ದಿನಾಚರಣೆ ದಿನ ಕಬಡ್ಡಿ ಆಡಕ್ ಹೋಗಿ ಆ ವಿಶ್ವನಾಥ ನಾನು ಹಿಡಿಯಕ್ ಬಂದ್ಬಿಟ್ಟು ನನ್ನ ಮೇಲೆ ಬಿದ್ಬಿಟ್ಟ.
ವಿಶ್ವನಾಥ್
ಅವನು ಒಳ್ಳೆ ದಡುತಿ ಮನುಷ್ಯ, ಬಿದ್ನಲ್ಲ.
Sir Sakleshpur Vishwanath sir, Sakleshpur.
ಆ ಸಕಲೇಶ್ಪುರ. ಏ ಈ ವಿಶ್ವನಾಥ ಅಲ್ಲಪ್ಪ, ಏ ನೀ ವಿಶ್ವನಾಥ ಅಲ್ಲ,
ಇನ್ನು ಎಂ ಎಲ್ ಎ ಆಗಿರ್ಲಿಲ್ಲ ಇವರು.
ವಿಶ್ವನಾಥ್ ಅಂತೇಳಿ ಸಕಲೇಶ್ಪುರದವ್ರು ಇದ್ರು ಎರಡ್ ಸಾವಿರದ ಎಂಟಕ್ಕಿಂತ ಮುಂಚಿತವಾಗಿ.
ಇವರು ಅವಾಗಿನ್ನೂ ಎಂ ಎಲ್ ಎ ಇರ್ಲಿಲ್ಲ ಇವರು.
ಆಗ ಎಮ್ ಎಲ್ ಎ ಆಗಿದ್ರ ನೀವು?
ಇಲ್ಲ.
ಇಲ್ಲ. ವಿಶ್ವನಾಥ್ ಅಂತೇಳಿ ಅವರು ರೈತ ಸಂಘದಲ್ಲಿ ಇದ್ರು. ನನಗೂ ಪರಿಚಯ ಮೊದಲಿನಿಂದ ರೈತ ಸಂಘದಲ್ಲಿ. ಸ್ವಲ್ಪ ದಡೂತಿಯಾಗಿದ್ದರು. ನನಗೆ ಎರಡು ಲಿಗಾಮೆಂಟ್ ಕಟ್ಟಾಗ್ಬಿಟ್ಟು, ಒಂದು ಲಿಗಾಮೆಂಟು ಮಂಡಿನಲ್ಲಿ, ಇನ್ನೊಂದು ಮಂಡಿ ಕೆಳಗಡೆ, ಆ ಎರಡು ಲಿಗಾಮೆಂಟ್ಗಳು ಕಟ್ಟಾಗ್ಬಿಟ್ಟು ಸದ್ಯ ರಿಕವರ್ ಆಯಿತು ನನಗೆ. ಆಗ ಒಂದು ತಿಂಗಳು ಎಷ್ಟೋ ಇದರಲ್ಲಿದ್ದೆ, ಆಮೇಲೆ ತಿರ್ಗಾಡೋಕ್ಕಾಯ್ತಿರ್ಲಿಲ್ಲ. ಆಮೇಲೆ ತಿರ್ಗ ಈ ಬಾಂಬೆಯವನು ಪಾಪ ಒಬ್ಬ ಆರ್ಥೋಪೆಡಿಕ್ ಡಾಕ್ಟ್ರು ಬಂದು ವಾಸಿ ಮಾಡಿಕೊಟ್ಟ. ಅವನ ಹೆಸರೇನೋ ಮರ್ತ್ಬಿಟ್ಟಿದ್ದೀನಿ ನಾನು, ಭಾಳ ವರ್ಷ ಆಯಿತು. ಎರಡು ಸಾವಿರದ ಐದು ಎರಡು ಸಾವಿರದ ಐದು ಆಗ ನನ್ನನ್ನು ಜೆ ಡಿ ಎಸ್ನಿಂದ ಎಕ್ಸ್ಪೆಲ್ ಮಾಡಿಬಿಟ್ಟಿದ್ರು ಆ ವರ್ಷ.
ಮೆಲುಕಾಕ್ತಾ ಇದ್ದೀರಾ?
ಮೆಲ್ಕಾಗ್ತಾ ಇಲ್ಲಯ್ಯ, ಜ್ಞಾಪಕ ಮಾಡ್ಕೋತಾ ಇದ್ದೀನಿ. ನಾನು ಹುಬ್ಬಳ್ಳಿಗೆ ಹಂಗೆ ಕುಂಟ್ಗಂಡೇ ಹೋಗಿದ್ದೆ. ಹುಬ್ಬಳ್ಳಿನಲ್ಲಿ ಅಹಿಂದ ಸಮಾವೇಶ ನಡೀತು, ಅದಕ್ಕೆ ಕುಂಟ್ಗಂಡೇ ಹೋಗಿದ್ದೆ. ಕುಂಟ್ಕೊಂಡು ಹೋಗಿ ಅದನ್ನು ದೇವದತ್ ಪಡಿಕಲ್ಲ, ಆ ದೇವದತ್ ಪಡಿಕಲ್ ಅವರೊಬ್ಬರು ಆಡಿದ್ರು, ಇನ್ನೊಬ್ರು ಆಡಿದ್ರಪ್ಪ ಯಾರೋ ಒಬ್ರು, Agarwal Agarwal correct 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 Agarwal. ಇಬ್ಬರು ಜನ ಕರ್ನಾಟಕದವ್ರು ಆಡಿದ್ರು. ಅವರು ಎಲ್ಲ ಮ್ಯಾಚ್ಗಳನ್ನು ಆಡಲಿಲ್ಲ, ಕೆಲವು ಮ್ಯಾಚ್ಗಳನ್ನು ಆಡಿದ್ರು. ಆದರೆ ಕೊಹ್ಲಿ ಎಲ್ಲ ಮ್ಯಾಚ್ಗಳಲ್ಲೂ ಆಡಿದರು.
ನಾನು ಕೆಲವು ಮ್ಯಾಚ್ಗಳನ್ನ ನೋಡಿದ್ದೆ, ಕ್ರಿಕೆಟ್ ಸ್ಟೇಡಿಯಂಗೂ ಹೋಗಿ ನೋಡಿದ್ದೆ. ಬೆಂಗಳೂರಿನಲ್ಲಿ ಮ್ಯಾಚ್ಗಳು ನಡೆದಾಗ ಕ್ರಿಕೆಟ್ ಸ್ಟೇಡಿಯಂನಲ್ಲೂ ಕೂಡ ಹೋಗಿ ನೋಡಿದ್ದೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಮಾಸ್ ಹಿಸ್ಟೀರಿಯಾ ಬಗ್ಗೆ ಮಾತಾಡ್ತಾ ಇದ್ದೆ. ಈ ಹದಿನೆಂಟು ವರ್ಷದ ಮೇಲೆ ಆರ್ ಸಿ ಬಿ ಗೆದ್ ಗೆಲ್ತು. ಇವ್ರು ಏನು ತಿಳ್ಕೊಬಿಟ್ರು, ಇಂಡಿಯಾ ದೇಶದ ಕರ್ನಾಟಕದ ಆಟಗಾರರು ಇಲ್ಲೇ ಹೋದ್ರು ಕೂಡ, ಕಡಿಮೆ ಇದ್ರೂ ಕೂಡ ಆರ್ ಸಿ ಬಿ ನಮ್ಮ ರಾಜ್ಯದ್ದೇ ಅನ್ನೋ ಥರ ತಿಳ್ಕೊಬಿಟ್ಟಿದ್ದಾರೆ. ಇದೇ ಸಮೂಹ ಸನ್ನಿ ಅಂತಕ್ಕಂಥದ್ದು, ನಮ್ಮದೇ ರಾಜ್ಯ, ನಮ್ಮದೇ ನಮ್ಮ ರಾಜ್ಯದ್ದೇ. ಈಗ ಕೊಹ್ಲಿ, ಆ
ಡಿ ಕೆ ಶಿವಕುಮಾರ್ ಅಂತ ಡಿ ಕೆ ಶಿವಕುಮಾರ್ ಅಂತ
ಈಗ ನಿಂದು ಯಾಕೆ ಆಗ್ಬಾರ್ದು?
ಅವರೇ ಹೇಳವ್ರೆ, ಅವರೇ ಹೇಳವ್ರೆ.
ಹಾಂ
ಪ್ರೆಸ್ ಅವ್ರು ನನ್ ಕೇಳಲಿಲ್ಲ, ಅವ್ರನ್ನ ಕೇಳಿದ್ರು ಡಿ ಕೆ ಶಿವಕುಮಾರ್ ಅವ್ರನ್ನ, ನಿಮ್ದೇ ಅಂತ ಅಂತ.
ಹಾಂ ಹಾಂ
ಇಲ್ಲಪ್ಪ, ನಾನು ಆರ್ ಸಿ ರಾಯಲ್ ಚಾಲೆಂಜ್ ವಿಸ್ಕಿನೇ ಕುಡ್ದಿಲ್ಲ ನಾನು ಅಂತ ಹೇಳಿದ್ರು.
ಅವರು Bengaluru city incharge minister, Bengaluru ಅಭಿವೃದ್ಧಿ ಮಂತ್ರಿ. ಅದಕ್ಕೆ ಹೇಳಿರ್ಬೇಕು, ಆರ್ ಸಿ ಬಿ ನೀನು ಹೊರಗಡೆ ಅದೇ ಹೇಳ್ತೀಯ, ಇಲ್ಲಿ ಹೇಳೋದಿಲ್ಲ ಅಷ್ಟೇ.
ಏನ್ ನಂದೇ ಅಂತ.
ಯಾಕೆಂತಂದ್ರೆ ಈ ಟ್ರೋಫಿ ಗೆದ್ದ ಮೇಲೆ ಏನಾಗೋಯ್ತು, ಜನಗಳಿಗೆ ನಮ್ಮ ಟೀಮಿಗೆ ಗೆದ್ಬಿಡ್ತು, ಕರ್ನಾಟಕನೇ ಗೆದ್ಬಿಡ್ತು ಅನ್ನೋ ಥರ ಭಾವನೆ ಬಂದ್ಬಿಡ್ತು. ಕರ್ನಾಟಕನೇ ಗೆದ್ಬಿಡ್ತು, ನಮ್ಮ ಟೀಮೇ ಗೆದ್ಬಿಡ್ತು, ಆರ್ ಸಿ ಬಿ ನಮ್ಮ ಟೀಮು ಅಂತಕ್ಕಂಥ ಭಾವನೆ ಇತ್ತಲ್ಲ, ಆ ಸಮೂಹ ಸನ್ನಿ ಇದೆಯಲ್ಲ. ಆಮೇಲೆ ಐ ಈ ಆರ್ ಸಿ ಬಿ ಇದೆಯಲ್ಲ, ಜಗತ್ತಿನಲ್ಲಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ಟೀಮು ಇದು. ನಿಮಗೂ ಕ್ರಿಕೆಟ್ ಬಗ್ಗೆ ಸ್ವಲ್ಪ ಆಸಕ್ತಿ ಇದೆಯಲ್ಲ, ಕ್ರಿಕೆಟ್ ಪ್ಲೇಯರು. ನಾನು ಕ್ರಿಕೆಟ್ ಪ್ಲೇಯರ್ ಅಲ್ಲ, ಕ್ರಿಕೆಟ್ ಫಾಲೋಯರು ಅಷ್ಟೆ. ಒಂದೊಂದು ಸಾರಿ ಮಾನ್ಯ ಅಧ್ಯಕ್ಷರೇ, ನಮ್ಮ ಮನಸ್ಸಿನಲ್ಲಿ ಏನೇ ಇದ್ದರೂ ಕೂಡ, ಈಗ ಯಾಕೆಂದರೆ ನಾನು ಇಲ್ಲಿ ನಮ್ಮ ಗೋವಿಂದರಾಜು ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ರಲ್ಲ, ಅವ್ರಿಗೆ ಹೇಳಿದೆ, ಬೆಳಿಗ್ಗೆ ಫೋನ್ ಮಾಡಿದ್ರು ಅವರು ನಾಲ್ಕನೇ ತಾರೀಕು ನನಗೆ, ಈ ಥರ ಆರ್ ಸಿ ಬಿ ಗೆದ್ದಿದೆ, ನಾವು ವಿಜಯೋತ್ಸವ ಬಾ ಆಚರಣೆ ಮಾಡ್ತಾರೆ ಕೆ ಎಸ್ ಸಿ ಏನವರು, ನೀವು ಬರಬೇಕು ಅದಕ್ಕೆ ಅಂತ. ಓ ಬಿಡಪ್ಪ, ನಮ್ಮ ಟೀಮೇ ಎಲ್ಲ ಅವರು, ನಮ್ಮ ಕರ್ನಾಟಕದವರು ಎಲ್ಲ ಅಂತ ಹೇಳಿದೆ ನಾನು ಮೊದಲು ಫೋನ್ ಮಾಡಿದಾಗ. ಯಾಕಂತಂದರೆ ಅವರು ಈ ಫೈನಲ್ ಮ್ಯಾಚ್ನೆಲ್ಲ ಆಡಿದ್ರಲ್ಲ, ಅವ್ರು ಕರ್ನಾಟಕದವರು ಒಬ್ಬರೂ ಇರಲಿಲ್ಲ.
ಫೈನಲ್ ಮ್ಯಾಚ್ ಆಡುವಾಗ ಒಬ್ಬರು ಇರಲಿಲ್ಲ, ಯಾರೂ ಇರಲಿಲ್ಲ, ಯಾರೂ ಇರಲಿಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಯಾರೂ ಇಲ್ಲ. ಏನಾದ್ರು ಇದ್ರೆ ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಇದ್ರೆ ಸ್ವಲ್ಪ, ನನಗೆ ಗೊತ್ತಿರೋ ಮಟ್ಟಿಗೆ ಯಾರೂ ಇರಲಿಲ್ಲ. ಅದಕ್ಕೋಸ್ಕರ ಹೇಳಿದೆ ನಾನು, ಏ ಬಿಡಪ್ಪ ಆಗೋದಿಲ್ಲ ಅಂತ ಹೇಳಿದೆ. ಆಮೇಲೆ ಬೆಂಗಳೂರಿನ ಅಸ್ಮಿತೆ ಅಂತ ತಿಳ್ಕೊಬಿಟ್ಟಿದ್ದಾರೆ ಈ ಟೀಮನ್ನು, ಆರ್ ಸಿ ಬಿ ಟೀಮನ್ನು ಬೆಂಗಳೂರಿನ ಅಸ್ಮಿತೆ. ಅದಕ್ಕೇನೆ ಮೂರನೇ ತಾರೀಕು ರಾತ್ರಿ ಮ್ಯಾಚ್ ನಡೆದದು, ಜೂನ್ ತಿಂಗಳು ಮೂರನೇ ತಾರೀಕು ರಾತ್ರಿ ಮ್ಯಾಚ್ ನಡೆದದ್ದು. ರಾತ್ರಿ ಮ್ಯಾಚ್ ನಡೆದು ರಾತ್ರಿ ಎಲ್ಲ ಜನ ಸಂಭ್ರಮಾಚರಣೆಯನ್ನು ಸಂಭ್ರಮಾಚರಣೆ ಮಾಡಿದ್ದಾರೆ. ಇದು ಸಮೂಹ ಸನ್ನಿಹಿ, ಸಮೂಹ ಸನ್ನಿ ಮಾಸ್ ಹಿಸ್ಟೀರಿಯಾ. ಇದನ್ನ ನಾವು ಎಷ್ಟೇ ವಿರೋಧ ಮಾಡಿದ್ರು ಕೂಡ ಜನ ಆಶೋತ್ತರಗಳಿದಾವಲ್ಲ, ಜನರ ಆಶೋತ್ತರಗಳು ಒಂದೊಂದು ಸಾರಿ ಸರ್ಕಾರನೂ ಕೂಡ ಮಣಿಬೇಕಾಗ್ತದೆ. ನಾವು ಪ್ರಜಾಪ್ರಭುತ್ವದ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಈ ಆಶೋತ್ತರಗಳಿದಾವಲ್ಲ, ಜನರ ಆಶೋತ್ತರಗಳು ಒಂದೊಂದು ಸಾರಿ ಆಶೋತ್ತರಗಳಿಗೆ ಅವು ಮುಖ್ಯವಾಗ್ತವೆ ಹೊರತು, ಮತ್ತು ಇದು ಪ್ರಜಾಪ್ರಭುತ್ವದ ಲಕ್ಷಣ. ಜನರ ಆಶೋತ್ತರಗಳಿದಾವಲ್ಲ, ಬಹುಸಂಖ್ಯಾತ ಜನ ಏನು ವಿಚಾರ ಮಾಡ್ತಾರೆ, ಏನು ಇಷ್ಟಪಡ್ತಾರೆ, ಅವರ ಆಶೋತ್ತರಗಳೇನಿರ್ತವೆ, ಇದು ಬಹಳ ಮುಖ್ಯ ಆಗ್ತದೆ. ಇದಾದಮೇಲೆ ಅಶೋಕ್ ಅವರು ಒಂದು ಪ್ರಜಾವಾಣಿ ಎಡಿಟೋರಿಯಲ್ ಐದನೇ ತಾರೀಕಿಂದು ನಾಲ್ಕನೇ ತಾರೀಕು ನಡೀತು, ಕಾಲು ತುಳಿತ ಆಯಿತು, ಹನ್ನೊಂದು ಜನ ಸತ್ತೋದ್ರು. ಆಗ ಪ್ರಜಾವಾಣಿ ಪತ್ರಿಕೆಯವರು ಒಂದು ಎಡಿಟೋರಿಯಲ್ ಬರೀತಾರೆ, ಎಡಿಟೋರಿಯಲ್ ಬರೀತಾರೆ. ಆ ಎಡಿಟೋರಿಯಲ್ನಲ್ಲಿ ಅಶೋಕ್ನವರು, ಅಶೋಕ ಅವರು, ಹಾಂ ಅದೇ ಅದರಲ್ಲಿ ಏನು ಹೇಳಿದ್ವಿ, ಸೆಲೆಕ್ಟೆಡ್ ಆಗಿ ಹೇಳಿದ್ದೀವಿ ನಾವು ಅಲ್ವಾ, ಎಲ್ಲನೂ ಪೂರ ಹೇಳಿಲ್ಲ. ನಾನೆಲ್ಲಪ್ಪ, ನೀನು ಹೇಳಿದ್ರೆ ಚೆನ್ನಾಗಿರ್ತಿತ್ತು, ನೀನೇ ಹೇಳಿದರೆ, ಯಾಕಂದರೆ ರೆಫರ್ ಮಾಡಿದವ್ರು ನೀವು ಅಲ್ವಾ. ಹಾಂ, ನಾನು ನನ್ನ ಹತ್ರನೂ ಇದೆ, ಹಾಂ ಬೇಡ, ನನ್ನ ಹತ್ರನೇ ಇದೆ, ನಾನೇ ಓದ್ಬಿಡ್ತೀನಿ ಬೇಕಾದ್ರೆ.
ಸಾರಾಂಶನೂ ಪೂರ ಹೇಳಲಿಲ್ಲ. ಏ ಇಲ್ಲಿದೆ ಬಿಡಪ್ಪ, ತಗ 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 ಓದ್ಲಾ ನೀ ನೀ ಆ
ಓದಿ ಓದಿ ಇಲ್ಲ ಇಲ್ಲ ಓದಿ, ಇದು ಪಾಯಿಂಟ್ ಬರ್ಬೇಕು, ದಾಖಲೆ ಹೋಗ್ಬೇಕಿದು ಪ್ರಜಾವಾಣಿ.
ಪ್ರಜಾವಾಣಿ ಡೆಕ್ಕ ಪ್ರಜಾವಾಣಿನಲ್ಲಿ editorial. Indian Premier League Premier League ಕ್ರಿಕೆಟ್ನ ಹದಿನೆಂಟನೇ ಆವೃತ್ತಿಯ ಫೈನಲ್ನಲ್ಲಿ ಗೆಲುವು ಕಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನು ಸನ್ಮಾನಿಸುವ ಸಂಭ್ರಮಾಚರಣೆಯ ಕಾರ್ಯಕ್ರಮವು ಸೂತಕವಾಗಿ ಪರಿವರ್ತನೆಯಾಗಿದ್ದು ದುರದೃಷ್ಟಕರ. ಬೆಂಗಳೂರಿನ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಮತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಭಿಮಾನಿಗಳು ಎಲ್ಲ ದಿಕ್ಕುಗಳಿಂದಲೂ ಈ ಎರಡು ಸ್ಥಳಗಳತ್ತ ನುಗ್ಗಿದರು. ಇಡೀ ಪ್ರದೇಶವು ಜನಸಾಗರವಾಗಿ ಪರಿವರ್ತನೆಯಾಗಿತ್ತು. ವಿಧಾನಸೌಧ ಮತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಲಿನ ಹಲವು ರಸ್ತೆಗಳನ್ನು ಮುಚ್ಚಲಾಗಿತ್ತು. ಸಂಚಾರಕ್ಕೆ ಮುಕ್ತವಾಗಿದ್ದ ರಸ್ತೆಗಳಲ್ಲಿ ವಾಹನಗಳ ದಟ್ಟಣೆಯಿಂದಾಗಿ ಸಂಚಾರ ಅಕ್ಷರಶಃ ಸ್ಥಗಿತವಾಗಿತ್ತು. ಲಕ್ಷಾಂತರ ಜನರು ಸೇರಿದ್ದರಿಂದಾಗಿ ಉಂಟಾದ ನೂಕುನುಗ್ಗಲಿನಲ್ಲಿ ಹನ್ನೊಂದು ಮಂದಿ ಮೃತಪಟ್ಟಿದ್ದಾರೆ. ಉಸುರುಗಟ್ಟಿ ಕೆಲವರು ಸತ್ತಿದ್ದರೆ, ಕೆಲವರು ಕಾಲ್ತುಳಿತಕ್ಕೆ ಸಿಲುಕಿ ಸಕ್ಕಿದ್ದಾರೆ. ಮೂವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಆಕ್ಚುಲಿ ಎಪ್ಪತ್ತೊಂದು ಜನ ಗಾಯಗೊಂಡಿರೋರು, ಮೂವತ್ತು ಜನ ಅಲ್ಲ, ಎಪ್ಪತ್ತೊಂದು ಜನ. ಮೃತರಲ್ಲಿ ಮಕ್ಕಳು, ಯುವಕ ಯುವತಿಯರು ಇದ್ದಾರೆ. ಕರ್ನಾಟಕದ ಅದರಲ್ಲೂ ಕರ್ನಾಟಕ ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನ ಮಟ್ಟಿಗೆ ಇಂದು ಇತ್ತೀಚಿನ ವರ್ಷಗಳಲ್ಲಿ ಕಂಡು ಕೇಳರಿಯದಂತಹ ದುರಂತ. ಈ ಪ್ರದೇಶದ ಸುತ್ತಮುತ್ತ ಸಂಚರಿಸುವ ಮೆಟ್ರೋ ರೈಲಿನಲ್ಲಿ ಕೂಡ ವಿಪರೀತ ಜನದಟ್ಟಣೆ ಜನ ದಟ್ಟಣೆಯಾಗಿ ಅಪಾಯಕಾರಿ ಸನ್ನಿವೇಶ ಸೃಷ್ಟಿಯಾಗಿತ್ತು. ಕೆಲವು ನಿಲ್ದಾಣಗಳನ್ನು ಕೆಲವೊತ್ತು ಕೆಲವು ನಿಲ್ದಾಣಗಳನ್ನು ಕೆಲವೊತ್ತು ಬಂದ್ ಮಾಡಿ ದಟ್ಟಣೆ ನಿಯಂತ್ರಿಸಲು ಪ್ರಯತ್ನಿಸಿದರೂ ಅದಕ್ಕೆ ಹೆಚ್ಚಿನ ಫಲ ಸಿಗಲಿಲ್ಲ. ಹಿಂದಿರುಗಿ ಹಿಂದಿರುಗಲು ಬಯಸಿದ ಜನರಿಗೂ ಯಾವುದೇ ವಾಹನ ವ್ಯವಸ್ಥೆ ಇಲ್ಲದೆ ಸಂಕಟ ಪಡುವಂತಾಯಿತು. ಕರ್ನಾಟಕ ಸರ್ಕಾರ ಮತ್ತು ಆರ್ ಸಿ ಬಿ ತಂಡದ ಮಾಲೀಕರು ಮತ್ತು ನಿರ್ವಾಹಕರ ಕಡೆಯಿಂದ ಆಗಿರುವ ಹಲವು ಲೋಪಗಳು ಈ ದುರಂತಕ್ಕೆ ಕಾರಣ. ಗುಪ್ತಚರ ವ್ಯವಸ್ಥೆ ಗುಪ್ತಚರ ವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಎದ್ದು ಕಾಣುವಂತಿದೆ. ವಿಧಾನಸೌಧದಿಂದ ಕ್ರೀಡಾಂಗಣದವರೆಗೆ ತೆರೆದ ಬಸ್ನಲ್ಲಿ ನಿರಾಕರಿಸುವ ಮೂಲಕ ಪೊಲೀಸರು ಒಂದಷ್ಟು ಎಚ್ಚರಿಕೆಯನ್ನು ತೋರಿದ್ದಾರೆ.
ಮೆರವಣಿಗೆ ಅನುಮತಿ ನಿರಾಕರಿಸಿದ್ದಕ್ಕಾಗಿ ಸರ್ಕಾರವನ್ನು ನಿರಾಕ ಪೊಲೀಸ್ನವರು ನಿರಾಕರಿಸಿದ್ದಕ್ಕಾಗಿ ಸರ್ಕಾರವನ್ನು ಬಿಜೆಪಿ, ಜೆಡಿಎಸ್, ಎಕ್ಸ್ ಮೂಲಕ ಟೀಕಿಸಿದ್ದವು ಎಂಬುದರಿಂದ ಸಮೂಹ ಸನ್ನಿಯ ಲಾಭ ಪಡೆಯುವ ಅವಣಿಕೆಯನ್ನು ಸರ್ಕಾರದ ಜೊತೆ ವಿರುದ್ಧ ಪಕ್ಷ ವಿರುದ್ಧ ವಿರೋಧ ಪಕ್ಷಗಳು ಮಾಡಿದ್ದವು ಎಂದು ಮನದಟ್ಟಾಗುತ್ತದೆ. This is the relevant.
ಇಲ್ಲ, ನೀವು ಕೊಡ್ಲಿಲ್ಲ, ಪ್ರೊಸಿಷನ್ ಕೊಡ್ಲಿಲ್ಲ, ನೀವು ಅವ್ರು ಮಾಡೋರ್ಕೆ ಭಾವನೆಗಳು ಹತ್ಕೊಡ್ಲಿಲ್ಲ ಅಂತ ಅಂದ್ಬಿಟ್ಟು.
ಹ್ಮ್ ಅದು ಹೇಳ್ತೀನಿ ಅದು ಹೇಳ್ತೀನಿ ಅದು ಹೇಳ್ತೀನಿ. ಅಹಮದಾಬಾದ್ನಲ್ಲಿ ಮಂಗಳವಾರ ರಾತ್ರಿಯಷ್ಟೇ I P L ಪಂದ್ಯ ನಡೆದಿತ್ತು. ಪಂದ್ಯ ಗೆದ್ದಾಗಲೇ ರಾಜ್ಯದ ವಿವಿಧೆಡೆ, ಇದನ್ನ ಹೇಳಲಿಲ್ಲ, ಇದು ಬಹಳ ಮುಖ್ಯ, ವಿಧಾನಸೌಧ ಕ್ರೀಡಾಂಗಣದವರೆಗೆ ತೆರೆದ ಬಸ್ನಲ್ಲಿ ಆಟಗಾರರ ಮೆರವಣಿಗೆ ಕಾರ್ಯಕ್ರಮಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಪೊಲೀಸರು ಒಂದಿಷ್ಟು ಎಚ್ಚರಿಕೆಯನ್ನು ತೋರಿದ್ದಾರೆ. ಮೆರವಣಿಗೆ ಅನುಮತಿ ವಿವರಿಸಿದ್ದಕ್ಕಾಗಿ ವಿಚಾರಿಸಿ ನಿರಾಕರಿಸಿದ್ದಕ್ಕಾಗಿ ಸರ್ಕಾರವನ್ನು ಬಿಜೆಪಿ, ಜೆಡಿಎಸ್, ಎಕ್ಸ್ ಮೂಲಕ ಟೀಕಿಸಿದ್ದವು ಎಂಬುದರಿಂದ ಸಮೂಹ ಸನ್ನಿಯ ಲಾಭ ಪಡೆಯುವ ಹವಣಿಕೆಯನ್ನು ಸರ್ಕಾರದ ಜೊತೆಗೆ ವಿರೋಧ ಪಕ್ಷಗಳೂ ಮಾಡಿದ್ದವು ಎಂಬುದನ್ನು ಮನದಟ್ಟಾಗುತ್ತದೆ. ಅಹಮದಾಬಾದ್ನಲ್ಲಿ ಮಂಗಳವಾರ ರಾತ್ರಿಯಷ್ಟೇ ಐಪಿಎಲ್ ಪೈ ಫೈನಲ್ ಪಂದ್ಯ ನಡೆದಿತ್ತು. ಪಂದ್ಯ ಗೆದ್ದಾಗಲೇ ರಾಜ್ಯದ ವಿವಿಧೆಡೆ ಅನಂತ್ರಿ ಅನಿಯಂತ್ರಿತ ರೀತಿಯಲ್ಲಿ ಸಂಭ್ರಮಾಚರಣೆ ಮತ್ತು ಸಂಭ್ರಮಾಚರಣೆಯಲ್ಲಿ ಕುಸಿದು ಬಿದ್ದು ಕೆಲವೆಡೆ ಒಂದಿಬ್ಬರು ಮೃತಪಟ್ಟ ವರದಿಗಳಿವೆ. ಬೈಕ್ನಲ್ಲಿ ಸವಾರಿ ಮಾಡುತ್ತಾ ಸಂಭ್ರಮಿಸಿದ ಒಬ್ಬರು ಅಪಘಾತವಾಗಿ ಶಿವಮೊಗ್ಗದಲ್ಲಿ ಸತ್ತಿದ್ದಾರೆ. ಬೆಂಗಳೂರು ನಗರದಲ್ಲಂತೂ ಬೆಳಗಿನ ಜಾವದವರೆಗೂ ಕೆಲವರು ಬೀದಿಗಳಲ್ಲಿ ಅಡ್ಡಾಡುತ್ತಾ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆ ಸಮಸ್ಯೆ ಸೃಷ್ಟಿಸಿದರು. ಹಲವೆಡೆ ಲಘು ಲಾಠಿ ಪ್ರಹಾರ ಮಾಡಿ ಪೊಲೀಸರು ಜನರನ್ನು ಚದುರಿಸಿದ್ದರು. ಇಂತಹ ಸನ್ನಿವೇಶದಲ್ಲಿ ಬುಧವಾರ ಬೆಳಿಗ್ಗೆಯೇ ಎರಡು ಕಡೆ ಸನ್ಮಾನ ಆಯೋಜಿಸಿದ ಘೋಷಣೆ ಮಾಡಲಾಯಿತು. ಜನರನ್ನು ನಿಯಂತ್ರಿಸಲು ಆಗಲು ಎರಡೂ ನಿಲುಗಡೆಗೆ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಜನರ ಅಭಿಮಾನದ ಲಾಭ ಪಡೆಯುವ ತರಾತುರಿ ಎದ್ದು ಕಾಣುತ್ತಿತ್ತು. ಅಭಿಮಾನವು ಸಮೂಹ ಸನ್ನಿಯಾಗಿ ಮಾರ್ಪಡುವಂತಾಯಿತು. ಮಂಗಳವಾರ ರಾತ್ರಿ ಇಡೀ ಜನರನ್ನು ನಿಯಂತ್ರಿಸಿ ಹೈರಾಣಾಗಿದ್ದ ಪೊಲೀಸರು ಬುಧವಾರ ಸೇರಿದ್ದ ಅಪಾರ ಜನಸ್ತೋಮದ ಎದುರು ಮೂಕ ಪ್ರೇಕ್ಷಕರಂತೆ ನಿಲ್ಲಬೇಕಾಯಿತು. ಈ ಎಲ್ಲದರ ಹೊಣೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬಿಪಿಎಲ್ ತಂಡದ ಬಾವುಟ ಬೀಸುತ್ತಾ ಅತ್ಯುತ್ಸಾಹ ತೋರಿದ್ದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಗೃಹ ಸಚಿವ ಸಿ ಜಿ ಪರಮೇಶ್ವರ್ ಅವರೇ ಹೊರಬೇಕಾಗುತ್ತದೆ. ಬ್ರಿಟನ್ನ ಪಂ ಮದ್ಯ ತಯಾರಿಕಾ ಕಂಪನಿ ಡಿಯಾಜಿಯೋ ಆರ್ಸಿಬಿ ತಂಡದ ಮಾಲೀಕತ್ವ ಹೊಂದಿದೆ. ಈ ಕಂಪನಿಯ ಭಾರತದಲ್ಲಿರುವ ಘಟಕವಾದ ಯುನೈಟೆಡ್ ಸ್ಪಿರಿಟ್ಸ್ ತಂಡದ ನಿರ್ವಹಣೆ ನೋಡಿಕೊಳ್ಳುತ್ತದೆ.
I P L ಎಂಬುದು ಸಂಪೂರ್ಣವಾಗಿ ಮನರಂಜನೆ ಮತ್ತು ವಾಣಿಜ್ಯ ಉದ್ದೇಶವನ್ನು ಹೊಂದಿದೆ. ಆಗಿದ್ದರೂ ತಂಡದ ಜೊತೆಗೆ ಜನ ಹೊಂದಿರುವ ಅಭಿಮಾನಕ್ಕೆ ಸ್ಪಂದಿಸಿ ಸರ್ಕಾರವು ಸನ್ಮಾನ ಕಾರ್ಯಕ್ರಮ ಆಯೋಜಿಸಿದ್ದು ಎಷ್ಟು ಸರಿ ಎಂಬ ಪ್ರಶ್ನೆ ಇದೆ. ವಿಧಾನಸೌಧದಲ್ಲಿ ಸನ್ಮಾನ ಕಾರ್ಯಕ್ರಮ ಪಡೆಯುತ್ತಿದ್ದಾಗಲೇ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಭಾಗದಲ್ಲಿ ಕಾಲ್ತುಳಿತ ನಡೆದು ಕೆಲವರು ಮೃತಪಟ್ಟ ಸುದ್ದಿ ಬಂದಿತ್ತು. ಆಗಿದ್ದರೂ ರಾಜ್ಯಪಾಲರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವ ಮತ್ತು ಇತರ ಸಚಿವರು ಹಾಜರಿದ್ದು ಕಾರ್ಯಕ್ರಮವನ್ನು ಮುಂದುವರಿಸಿದ್ದಾರೆ. ಇದು ಸಂವೇದನೆಯೇ ಇಲ್ಲದ ನಡವಳಿಕೆ. ಹನ್ನೊಂದು ಮಂದಿ ಸತ್ತಿದ್ದಾರೆ ಎಂಬುದು ಗೊತ್ತಾದ ಬಳಿಕವೂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸನ್ಮಾನ್ಯ ಕಾರ್ಯಕ್ರಮ ನಡೆದಿತ್ತು. ಸಿ ಮಾನ್ಯ ಅಧ್ಯಕ್ಷರೇ, ನಾನು ನಾಲ್ಕು ಕಾಲ್ಗೆ ಓದೆ.
ಮುಖ್ಯಮಂತ್ರಿಗಳೇ, ನಾನು ಓದಿದ್ ಬೇರೆ, ನೀವು ಓದಿದ್ ಬೇರೆ.
ಇಲ್ಲ ಇಲ್ಲ, ನೀವು ಓದಿದ್ನು ಓದಿದೆ ನಾನು.
ಇಲ್ಲ ಇಲ್ಲ, ನಾನು ಓದಿದ್ ಬೇರೆ, ನೀವು ಓದಿದ್ ಪ್ರಜಾವಾಣಿ,
ನಾವು ಜವಾಬ್ದಾರರು ಅಂತ ಹೇಳೋದು ನಾನು ಓದ್ದಲ್ಲ, ಓದೆ ಓದೆ ನಾನು.
ಪ್ರಜಾವಾಣಿ ಇದು. ಹಾ, ನಾನು ಎರಡು ಪ್ರಜಾವಾಣಿ ಬರ್ತತ ನೋಡಿ.
ಇದು ಪ್ರಜಾವಾಣಿದೆ ನಾನು ಓದಿದ್ದು. ಇದು ಐದನೇ ತಾರೀಕಲ್ಲ, ಇದು ಐದನೇ ತಾರೀಕು.
ಹಾ, ಇಪ್ಪತ್ತೊಂದು, ಇದು ಇಪ್ಪತ್ತೊಂದು ಅಲ್ಲ,
ಅದು ಬೇರೆ ತಾರೀಕು, ಬೇರೆದು ಓದಿರೋದು, ನೀವು ಬೇರೆ ಓದಿದ್ದೀರಿ.
ಇದನ್ನೇ ಓದಿದ್ ನಾನು.
ಇದು ಐದನೇ ತಾರೀಕು ಎಡಿಟೋರಿಯಲ್ ಬರೆದಿದ್ದಾರೆ.
ಅಲ್ಲ, ನಾನು ಇದನ್ನೇ ಪ್ರಜಾವಾಣಿದು ನಾನು ಓದಿದ್ದೀನಿ.
ಆಯ್ತಪ್ಪ, ಇದು ಐದನೇ ತಾರೀಕು ಎಡಿಟೋರಿಯಲ್ ಐದನೇ ತಾರೀಕು.
ಹಾ, ಅಲ್ಲ ಅಲ್ಲ, ನೀನ್ ಸರಿಯಾಗಿ ಓದಿ. ಅವರು ಮುಖ್ಯಮಂತ್ರಿ ಏನಾದ್ರು ನೀನು ಯಾವ್ದಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ಪ್ಯಾರಾ ಓದಿದ್ಯಾ ಅಂದ್ರು. ನಾನಿಲ್ಲ, ಪೂರ್ತಿ ಇದೆ ಇದರಲ್ಲಿ. ಓದು ಅಂದ್ರೆ ಓದ್ತೀನಿ, ಬೇಡ ಅಂದ್ರೆ ಬೇಡ.
ಬೇಡ ಬೇಡ ಬೇಡ. ಈಗ ನಾನು ಓದಿರೋದು ಪ್ರಜಾವಾಣಿ ಎಡಿಟೋರಿಯಲ್ಲೇ. ಅವ್ರಿಗೆ ಗೊತ್ತಿಲ್ಲ ನಾನು ಇಪ್ಪತ್ತೊಂದನೇ ತಾರೀಕು ಎಡಿಟೋರಿಯಲ್ ಓದಿಲ್ಲ ನಾನು.
ಕೊಡಿ ಇಂದಾರಮ್ಮ, ತಗೊಳ್ಳಿ,
ಕೊಡ ಕೊಡಪ್ಪ,
ಕೊಡಿ ಮುಖ್ಯಮಂತ್ರಿ ಕೊಡಿ.
ಇದನ್ನು ಇದು ಕೊಡಮ್ಮ. ಇದು ಜುಲೈ ಇಪ್ಪತ್ತೊಂದು,
ಹಾ, ಓದಿ ಒಂದ್ ಸ್ವಲ್ಪ.
ಜುಲೈ ಇಪ್ಪತ್ತೊಂದು.
ಅದೇ, ಹಾ,
ಇದು ಐದನೇ ತಾರೀಕು ಆ ಜೂ ಆಗಸ್ಟ್ ಸಾರಿ ಜೂನ್ ಜೂನ್ ಐದು ಜೂನ್ ಐದು ಘಟನೆ ಆದ next day
ಅದು ನೆಕ್ಸ್ಟ್ ಡೇ ಸಂಪಾದಕೀಯ, next
next day editorial ನೋಡಪ್ಪ ಅದನ್ನ.
ನೋಡ್ತೀನಿ. ಅದು ನೀವು ನೋಡಿ, ಅದನ್ನು ನೋಡಿ.
ಸರಿ ಇದೆಯಾ?
ನೀವು ನೋಡಿಲ್ಲ ನೀವು.
ಇದನ್ನು ನೋಡಿದ್ದೀನಿ. ಇದು ನೋಡಿ, ನೀ ಹೇಳ್ದಿಲ್ಲ, ಓದಿ ಓದಿ ಹೇಳ್ದಿಲ್ಲ.
ಕೊನೆ ಒಂದಷ್ಟು ಓದ್ಬಿಡಿ ಸರ್.
ಹಾ
ಒಂದ್ ರೀತಿ match fixing sir.
D K ಶಿವಕುಮಾರ್ದೆಲ್ಲ ಬರ್ದವ್ರ ಅದರಲ್ಲಿ, ಓದಿ ಅದು.
ಆಯ್ತು, ನೀನು ಓದಿದ್ಯಲ್ಲ ಬಿಡಪ್ಪ, ನಾನು ಓದಿದ್ದೀನಿ. ಮಾನ್ಯ ಅಧ್ಯಕ್ಷರೇ, ಅದು ಸತ್ಯ ಸರಿ ಇದೆಯಲ್ಲ?
ಹ್ಮ್, ಎರಡು ಪ್ರಜಾವಾಣಿನೇ.
ಆ ಅದು ಪ್ರಜಾವಾಣಿ ಇದೆ,
ಅದೇ ಕೊನೆಯಲ್ಲಿ ಏನ್ ಬರ್ದಿದ್ದಾರೆ ಹೇಳಿದ್ರಲ್ಲ ನೀವು, ಮುಖ್ಯಮಂತ್ರಿ ಇದು ಸರ್ಕಾರಕ್ಕೆ ಸಂವೇದನೆ ಇಲ್ಲ ಅಂತೆಲ್ಲ ಬರ್ದಿದ್ದಾರೆ
ಅದು ಹೇಳದ್ನಲ್ಲ, ಅದು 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 ಹೇಳಿದೆ, ಎಲ್ಲ ಹೇಳಿದ್ದೀನಿ. It is only editorial by newspaper Prajavani, it's not a judgment.
ಅಷ್ಟೇ.
ನಾವು ಬಂದಿರೋ ತಾಪತ್ರಯ ಏನು ಅಂತಂದ್ರೆ, ಆ ಪತ್ರಿಕೆಯಲ್ಲಿ ಬರೋದೆಲ್ಲ ಅಲ್ಲಿ ಅವರು ಎಡಿಟೋರಿಯಲ್ ಬರೆಯೋದೆಲ್ಲ ಜಡ್ಜ್ಮೆಂಟ್ ಅಂತ ತಿಳ್ಕೊಬಿಟ್ಟಿರ್ತೀವಿ. ಅದೇ ಬಂದಿರೋ ತಾಪತ್ರಯ ನಮಗೆ. ಅದಲ್ಲ. ಈಗ ಮಾನ್ಯ ಅಧ್ಯಕ್ಷರೇ, ಈಗ ಸಮೂ ಸಮೂಹ ಸನ್ನಿ ಸಂಬಂಧಪಟ್ಟಂತೆ ಇವರು ಬಿಜೆಪಿಯವರು ಟ್ವೀಟ್ ಮಾಡಿದ್ದಾರೆ ಟ್ವೀಟ್ ಮಾಡಿದ್ದಾರೆ ಏನಂತ ಹೇಳಿದ್ರೆ, ಬಿಜೆಪಿ ಮಾಡಿದ ಟ್ವೀಟ್ ಬಿಜೆಪಿ ಮಾಡಿದ ಟ್ವೀಟ್ ಯಾವಾಗ ಮೆರವಣಿಗೆ ಓಪನ್ ಇದರಲ್ಲಿ ಬಸ್ನಲ್ಲಿ ಹೋಗ್ಬೇಕು ಅಂತ ನಿರಾಕರಿಸಿದ್ರು ಪೊಲೀಸ್ನವರು. ಹನ್ನೊಂದು ನಲವತ್ತಕ್ಕೆ ಒಂದು ಮೀಟಿಂಗ್ ಮಾಡ್ತಾರೆ ಕಮಿಷನ್. ಆ ಮೀಟಿಂಗ್ನಲ್ಲಿ ಈ ತೀರ್ಮಾನ ತಗೊಳ್ತಾರೆ, ಇದು ಮಾಡಬಾರ್ದು, ಓಪನ್ ಬಸ್ನಲ್ಲಿ ಮೆರವಣಿಗೆ ಮಾಡಬಾರ್ದು ಅಂಥೇಳಿ. ಅದರ್ವೈಸ್ ಮೊದಲು ಪ್ಲ್ಯಾನ್ ಮಾಡ್ಕೊಂಡಿದ್ದು K S C A, R C B ಮತ್ತು ಡಿ ಎನ್ ಎ ಅವ್ರು ಮಾಡ್ಕೊಂಡಿದ್ದದ್ದು ವಿಧಾನಸೌಧದಿಂದ ಅಲ್ಲಿಗೆ ಹೋಗ್ಬೇಕು ಅಂತ, ಮೆರವಣಿಗೆನಲ್ಲಿ ಹೋಗ್ಬೇಕು ಅಂತ. ಆ ಮೆರವಣಿಗೆ ಮಾ ಕ್ಯಾನ್ಸಲ್ ಮಾಡಿದಾಗ, ನಿರಾಕರಿಸಿದಾಗ,
ಇಲ್ಲ ಇಲ್ಲ ಇಲ್ಲ, ಏರ್ಪೋರ್ಟಿಂದ ಬರಬೇಕು ಅಂತ, ಫಸ್ಟ್ ಏರ್ಪೋರ್ಟಿಂದ ಬರಬೇಕು ಅಂತ ಅದನ್ನ ಪೊಲೀಸ್ ಒಪ್ಪಿದ್ರು.
ಅಲ್ಲ ಅಲ್ಲ ಹಾಂ ಇದಕ್ಕೆ ಹಾಂ ನನಗೆ ಗೊತ್ತ ಅದು ನನಗೆ ಗೊತ್ತಿಲ್ಲ, ಇಲ್ಲಿ ಟ್ವೀಟ್ ಮಾಡಿರೋದು.
ಆಗ ಇವ್ರನ್ನ ಟ್ವೀಟ್ ಮಾಡಿದ್ರು.
ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಆರ್ ಸಿ ಬಿ ಟ್ವೀಟ್ ಈ ವರ್ಷ ನನಸು ಮಾಡಿದೆ. ಆರ್ ಸಿ ಬಿ ಈ ವರ್ಷ ನನಸು ಮಾಡಿದೆ. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ. ನಾ ಹೇಳೋದಲ್ಲ ಡಾಕ್ಟ್ರೇ, ಬಿಜೆಪಿಯವರು ಹೇಳಿದ್ದು, ಟ್ವೀಟ್ ಮಾಡಿರೋದು.
ಅಲ್ಲ, ಮೊದಲೇ ಹೇಳ್ಬಿಟ್ಟಿದಾರಲ್ಲ ಸಮರ್ಥ.
ಬಿಜೆಪಿಯವರು ಟ್ವೀಟ್ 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 ಮಾಡಿರೋದು. ಇದೇನೋ ಇನ್ನೂ ಅಲ್ಲಿ ಅಲ್ಗಳಿತೀರೋ ಅಡ್ಮಿಟ್ ಮಾಡ್ಕೋತೀರೋ ಗೊತ್ತಿಲ್ಲ ನನಗೆ. ಏ ಇಲ್ಲಿ ಬಿಡಪ್ಪ, ಇಲ್ಲೇ ಇದೆ. ತಮ್ಮ ನೆಚ್ಚಿನ ಆಟಗಾರರನ್ನು ಅತಿ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್. ಯಾರು ಹೇಳೋದು? ಇದು ಬಿಜೆಪಿಯವರು ಟ್ವೀಟ್ ಮಾಡಿ ಹೇಳೋದು.
ಎಂದು ಬಿಜೆಪಿ ಅಧಿಕೃತವಾದ ಹ್ಯಾಂಡಲ್ನಿಂದ ಟ್ವೀಟ್ ಮಾಡಲಾಗಿದೆ. ನೋಡಿ, ಒಂದು ವೇಳೆ ನಾವು ಈ ಪರ್ಮಿಷನ್ ಕೊಡದೆ ಹೋಗಿದ್ರೆ ಮಾಡಕ್ಕೆ, ಆ ಏನ್ ಮಾಡ್ತಿದ್ರು ಇವರು? ಅದಕ್ಕೆ ಒಂದು ದೊಡ್ಡ ಗಲಾಟೆ ಮಾಡೋರು, ಅದಕ್ಕೆ ಒಂದು ಎಂಥದೋ ಚಳುವಳಿ ಮಾಡಕ್ ಶುರು ಮಾಡೋರು. ಈಗ ಧರ್ಮಸ್ಥಳದ ಮಾಡ್ತಾ ಇದ್ದಾರಲ್ಲ ಚಳುವಳಿನ. ಆ ಆ ಇದು ಧರ್ಮಸ್ಥಳದ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ. ಇವ್ರು ಹಿಡ್ಕೊಬಿಡೋ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.